ಮುಡಾ ಹಗರಣದಲ್ಲಿ ಸಿಬಿಐ ತೂಗುಗತ್ತಿಯಿಂದ ಸಿಎಂ ಸಿದ್ದರಾಮಯ್ಯ ಸದ್ಯಕ್ಕೆ ಪಾರಾಗಿದ್ದಾರೆ. ಹೈಕೋರ್ಟ್ ಈ ತೀರ್ಪು ಸಿದ್ದರಾಮಯ್ಯಗೆ ಆಂತರಿಕ ಮತ್ತು ಬಾಹ್ಯ ಒತ್ತಡಗಳಿಂದ ಸಿಕ್ಕಂತಹ ರಿಲೀಫ್ ಆಗಿದೆ. ಇನ್ನು ಸಿದ್ದರಾಮಯ್ಯ ಆಪ್ತರು ಇದನ್ನ ಸತ್ಯಮೇವ ಜಯತೆ ಎಂದು ಬಿಂಬಿಸ್ತಾ ಇದ್ದಾರೆ. ಮುಡಾ ಹಗರಣದಲ್ಲಿ ಸಿಎಂ ಸಿದ್ದರಾಮಯ್ಯ ರಾಜೀನಾಮೆ ಕೊಡಬೇಕು ಎಂಬ ಆಗ್ರಹವನ್ನ ಬಿಜೆಪಿ ಮಾಡ್ತಾ ಇದ್ದು, ಲೋಕಾಯುಕ್ತ ತನಿಖೆಯಲ್ಲಿ ಪಾರದರ್ಶಕತೆ ಅಸಾಧ್ಯ, ಹಾಗಾಗಿ ಸಿಬಿಐಗೆ ಕೊಡಬೇಕು ಎಂಬ ಆಗ್ರಹವನ್ನ ಮಾಡ್ತಾ ಇತ್ತು. ಒಂದು ವೇಳೆ ಸಿಬಿಐಗೆ ನ್ಯಾಯಾಲಯ ನೀಡಿದ್ದಲ್ಲಿ ಸಿದ್ದರಾಮಯ್ಯಗೆ ಅನಿವಾರ್ಯ ಸ್ಥಿತಿ ಎದುರಾಗ್ತಾ ಇತ್ತು. ಇದನ್ನ ಮುಂದಿಟ್ಕೊಂಡು ಹೋರಾಟ ಮಾಡೋಕೆ ವಿಪಕ್ಷಗಳಿಗೆ ಅಸ್ತ್ರ ಸಿಕ್ಕಂತಾಗ್ತಾ ಇತ್ತು. ಸಿಬಿಐ ತನಿಖೆಗೆ ನೀಡಿದ್ದಲ್ಲಿ ನಂತರದ ಬೆಳವಣಿಗೆಗಳು ಸಿದ್ದರಾಮಯ್ಯ ಅವರನ್ನ ನೈತಿಕವಾಗಿ ಮತ್ತಷ್ಟು ಕುಗ್ಗಿಸುವಂತಹ ಸ್ಥಿತಿಗೆ ತಲುಪಿಸ್ತಾ ಇತ್ತು. ಅತ್ತ ಬಹಿರಂಗ ಒತ್ತಡವಾದ್ರೆ ಇತ್ತ ಆಂತರಿಕವಾಗಿಯೂ ಸಿದ್ದರಾಮಯ್ಯ ಹಿನ್ನಡೆಯನ್ನ ಅನುಭವಿಸುವ ಸ್ಥಿತಿ ನಿರ್ಮಾಣವಾಗ್ತಾ ಇತ್ತು. ಈಗಾಗಲೇ ಕಾಂಗ್ರೆಸ್ನಲ್ಲಿ ಅಧಿಕಾರ ಹಂಚಿಕೆಯ ಚರ್ಚೆ ನಡೀತಾ ಇದೆ. ಸಿದ್ದರಾಮಯ್ಯ ರಾಜೀನಾಮೆ ಕೊಡಬೇಕು ಎಂಬ ಚರ್ಚೆಗಳು ನಡೀತಾ ಇವೆ. ಸಿಬಿಐ ತನಿಖೆಗೆ ಕೋರ್ಟ್ ಒಪ್ಪದಿದ್ದಲ್ಲಿ ಈ ವಾದಕ್ಕೆ ಮತ್ತಷ್ಟು ಪುಷ್ಟಿ ಸಿಕ್ಕಂತಾಗ್ತಾ ಇತ್ತು. Bureau report, K N N Kannada news, Bengaluru.